ಮಾನ್ಯ ಸಭಾಪತಿಗಳೇ, ಹಿಂದಿನ ಸರ್ಕಾರ ಚುನಾವಣೆಗೆ ಮೊದಲು ಒಟ್ಟಾರೆ 2,95,000 ಕಾರ್ಡುಗಳು ಬಾಕಿ ಇತ್ತು. ಅದನ್ನೆಲ್ಲ ವಿಮರ್ಶೆ ಮಾಡಿ ಸುಮಾರು 2,35,162 ಕಾರ್ಡು ಅರ್ಹತೆ ಪಡೆದಿವೆ, BPL ಒಳಗಡೆ ಬರ್ತದೆ. 56,930 ಅವು BPL ಕೆಳಗಡೆ ಬರೋದಿಲ್ಲ. ಈ 2,36,152 ಕಾರ್ಡಲ್ಲಿ 62,000 ಕಾರ್ಡನ್ನು ಈಗಾಗಲೇ ಪಟ್ಟಿಗೆ ತಂದು ಪಡಿತರ ಚೀಟಿಯ ಇದರ ಮೇಲೆ ಅವರಿಗೆ ದವಸ ಧಾನ್ಯಗಳನ್ನು ಕೊಡೋ ಏರ್ಪಾಟಾಗಿದೆ. ಉಳಿದ 1,73,000 ಕಾರ್ಡುಗಳಿಗೆ ಈಗಾಗಲೇ ಅದನ್ನು ವಿಮರ್ಶೆ ಮಾಡಿ, ಪರಿಷ್ಕರಣೆ ಮಾಡಿ, ಸ್ಕ್ರೂಟ್ನಿ ಮಾಡಿದ್ದೇವೆ. ಆದಷ್ಟು ಬೇಗ 1,73,000 ಕಾರ್ಡ್ಗೆ ನಾವು ಆದಷ್ಟು ಬೇಗ ದವಸ ಧಾನ್ಯಗಳನ್ನು ಕೊಡುವಂಥ ಏರ್ಪಾಟನ್ನು BPL card ಒಳಗಡೆ ಬರ್ತಾರೆ ಅವರು, ಅವರಿಗೆ ವಿತರಣೆ ಮಾಡ್ತೇವೆ.
ನೀವು ಒಂದು ವೇಳೆ ನಿಧಾನ ಮಾಡ್ತೀರಿ ಅಂತ ಹೇಳಿದ್ರೆ ಅರ್ಥ ಆಗ್ತದೆ. ಆದರೆ ನಿಜವಾಗಿ ಕೊಡಬೇಕಾಗಿರುವಂತಹದ್ದು BPL ಕಾರ್ಡೇ ಮೊದಲು. ಆದರೂ ಅದರ ಜೊತೆಗೆ APL ಕಾರ್ಡ್ಗಳು. ಈಗ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತೆ ಯಾವುದಾದರೂ ಆಸ್ಪತ್ರೆಗೆ ಹೋದರೆ ಈ ಪಡಿತರ ಚೀಟಿಯನ್ನ ಕೇಳ್ತಾರಲ್ಲಿ. ಶಾಲೆಯ ಮಕ್ಕಳು ಜಾತಿ ಸರ್ಟಿಫಿಕೇಟ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ಹೋದಾಗಲೂ ನಿಮ್ಮ ಸರ್ಕಾರ ನೀಡುವ ಪಟ್ಟಿಯಲ್ಲಿ ಇದು ಪಡಿತರ ಚೀಟು ಬೇಕು ಅಂತೇಳಿ ಹೇಳ್ತದೆ. ಈ ಎಲ್ಲ ಸವಲತ್ತುಗಳಿಗೆ ಸರ್ಕಾರದಿಂದ ಪಡೆಯುವುದಕ್ಕೆ ವಂಚಿತ ಆಗಿರುವ ತಿದ್ದುಪಡಿಗೆ, ಹೆಸರು ಸೇರ್ಪಡೆಗೆ, ಹೆಸರು ತೆಗಿಲಿಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲದ ರೀತಿಯಲ್ಲಿ ಇವತ್ತು ಸರ್ಕಾರದ ಏನು ಈ ಇಡೀ ಯಂತ್ರವೇ ಈ ಪಡಿತರ ಚೀಟಿಯ ಬಗ್ಗೆ ಸ್ತಬ್ಧಗೊಂಡಿದೆ. 3 ವರ್ಷ ಆಯಿತು, 3 ವರ್ಷ. ತಕ್ಷಣ ಏನಾದರೂ ಒಂದು ಕಾಲಮಿತಿಯನ್ನು ಕೊಟ್ಟು ತಕ್ಷಣ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗುವ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕಲ್ಲ ಸರ್ಕಾರ.
ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕಾರ್ಡ್ ವಿತರಣೆ ಮಾಡೋದಕ್ಕೆ ಸಮಯ ನಿಗದಿ ಇಲ್ಲ. ಯಾವಾಗ ಅರ್ಜಿ ಬಂದರೆ ಹಾಗೆ ತಕ್ಷಣ ನಾವು ಕಾರ್ಡನ್ನು ಒಂದು ವಾರದಲ್ಲಿ ಕಾರ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಯಾವ ತಕರಾರು ಇಲ್ಲ. ಆರೋಗ್ಯಕ್ಕೆ ವಿಶೇಷವಾದಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಉಳಿದಂತೆ ಇವರು ಕೇಳಿದಂಥ ಪ್ರಶ್ನೆ, ಆರೋಗ್ಯಕ್ಕೆ ಸಂಬಂಧಪಟ್ಟು ಹೇಳ್ತಾ ಇದ್ದೀನಿ. BPL ಕಾರ್ಡ್ನವ್ರಿಗೆ ನೀವು ಹೇಳಿದಿರಿ, ಈಗ ಒಟ್ಟಾರೆ ನಾವು APL BPL ಸೇರಿ 4 ಕೋಟಿ ಜನಕ್ಕಿಂತ ಜಾಸ್ತಿ ಗ್ರಾಹಕರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ಇತ್ತೀಚೆಗೆ ಬಂದಿರುವಂಥ ಕಾರ್ಡ್ಗಳನ್ನು, ಹಿಂದೆ ಇದ್ದ ಕಾರ್ಡ್ಗಳೆಲ್ಲ ಪರಿಷ್ಕರಣೆ ಆಗಿದೆ. 1,73,000 ಜನರಿಗೆ ನಾವು ಆದಷ್ಟು ಬೇಗ ವಿತರಣೆ ಮಾಡ್ತೀವಿ ದವಸ ಧಾನ್ಯಗಳನ್ನು. ಹೊಸದಾಗಿ ಬಂದಿರೋದಕ್ಕೆ ಆದಷ್ಟು ಬೇಗ ಅವು ಕೂಡ ಪರಿಷ್ಕರಣೆ ಮಾಡ್ತೀವಿ. ಹಿಂದೆ ಪೆಂಡಿಂಗ್ ಇತ್ತು, ಸರ್ಕಾರ ಹೋದ್ಮೇಲೆ ಎಲೆಕ್ಷನ್ ಬಂತು, ಎಲೆಕ್ಷನ್ ಆದಮೇಲೆ ಇದನ್ನು ಪರಿಷ್ಕರಣೆ ಮಾಡೋಕ್ಕೆ ಸಮಯ ತೆಗೆದುಕೊಂಡು ಈಗ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದೀವಿ. ನೀವು ಹೇಳೋದು ಮೆಡಿಕಲ್ಗೆ ಸಂಬಂಧಪಟ್ಟಾಗೆ ಯಾವತ್ತು ಅರ್ಜಿ ಹಾಕ್ತಾರೋ ಒಂದು ವಾರದಲ್ಲಿ ಅವ್ರಿಗೆ ಕಾರ್ಡ್ ಸಿಗ್ತದೆ.
PH Pujar, PH Pujar.